ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವತಿ ದೇವಿ ನಮಃ. Asha technical link kannadaಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಡೋಕ್ಕೆ ಬಂದಿದ್ದೇನೆ. ಗೃಹಲಕ್ಷ್ಮಿ ಅಲ್ಲ, ಮತ್ತು ಯಾವುದೇ ಅನ್ನಭಾಗ್ಯ ಯೋಜನೆ ಅಲ್ಲ, ಏನೆಲ್ಲ, ಬೆಂಗಳೂರಲ್ಲಿ ಫ್ರೀ ಮನೆ ಸಿಗ್ತಾ ಇದೆ. ಏನು ಅಮ್ಮ, ಬೆಂಗಳೂರಲ್ಲಿ ಫ್ರೀ ಮನೆ ಸಿಗ್ತಾ ಇದೆಯಾ? ಎಸ್, ನೋಡಿ, ಇದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಬಂದಿದ್ದೇನೆ ಇವತ್ತು. ಚರ್ಚೆ ಅಂದರೆ ಫುಲ್ ಡೀಟೇಲ್ ಆಗಿ ತಿಳಿಸೋಕ್ಕೆ ಬಂದಿದ್ದೇನೆ. ಬೆಂಗಳೂರಲ್ಲಿ ಫ್ರೀ ಮನೆ ಸಿಗ್ತಾ ಇದೆ, ಅದ್ರ ಬಗ್ಗೆ ಹೇಳ್ತೀನಿ. ಫುಲ್ಲು ಡೀಟೇಲ್ ಆಗಿ ನಿಮಗೆ ತಿಳಿಸ್ತೀನಿ, ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ನೀವು ಈ ಫುಲ್ಲು ಡೀಟೇಲ್ ಆಗಿ ನೀವು ತಿಳ್ಕೊಬೇಕು ಅಂದರೆ ಏನು ಮಾಡಬೇಕು? ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬಾರ್ದು. ಹೇಳಬೇಕು ಅಂದರೆ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ವಿಡಿಯೋನ ಫುಲ್ ವಾಚ್ ಮಾಡಿ, ಓಕೆನಾ? ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನಿಮಗೆ ನೆನಪಿರಲ್ಲ, ನಿಜ ನಿಮಗೆ ನೆನಪಿರ್ತಾ ಇಲ್ಲ. I humble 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 request, ನನ್ನ ಚಾನಲ್ಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಾ ಇದ್ದೀರಾ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ please, I humble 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 request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you so much, heartly thank you, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತೀನಿ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಂದರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ಯಾಕಂದರೆ ನಂದು ಆಫ್ಲೈನಲ್ಲ ಅದೇ ಕೆಲಸ. ನಮ್ಮದು ಒಂದು ಆಫೀಸು, ಅದರಲ್ಲಿ ನಮ್ಮದು ಸೇವಾ ಕೇಂದ್ರ, ನಾವು ಎಲ್ಲ ಥರದ್ದು ಕೆಲಸ ಮಾಡ್ತೀವಿ. ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ರೇಷನ್ ಕಾರ್ಡ್ ಆಗಲಿ. ಮೇನ್ ಥೀಮ್ ಬಂದುಬಿಟ್ಟು ನಮ್ಮ ಆಫೀಸ್ಗೆ ರೇಷನ್ ಕಾರ್ಡ್, ಬಡವ್ರಿಗೆಲ್ಲ ರೇಷನ್ ಕಾರ್ಡ್ ಕೊಡಿಸೋದೇ ನಮ್ಮ ಕೆಲಸ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್. ಬೆಂಗಳೂರಲ್ಲಿ ಫ್ರೀ ಮನೆ ಬಿಟ್ಟಿದ್ದಾರೆ. ಎಸ್, ಫ್ರೀ ಮನೆ ಬಿಟ್ಟಿದ್ದಾರೆ ಅಂದರೆ ಒಂದು ಸ್ವಲ್ಪ ನಾವು ಪೇ ಮಾಡಬೇಕು, ನಮ್ಮ ಕೈಗೆ ಆಗಲ್ಲ. ಇವಾಗ ನಾವು ಹೋಗಿ ಬೇರೆ ಕಡೆ ಮನೆ ತೊಗೋಬೇಕು ಅಂದರೆ ಸುಮಾರು 1 ಕೋಟಿ ಹತ್ತತ್ರ ಬೇಕು. ಬಟ್ ನಮಗೆ ಈ ಥರ ಆ ಥರ ಎಲ್ಲ ನಮಗೆ ಕೊಡೋಕ್ಕಾಗಲ್ಲ ಅಲ್ವಾ? ಬಡವ್ರಿಗೆಲ್ಲ ಆಗುತ್ತೆ, ಆಗಲ್ಲ, ಓಕೆನಾ? ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ಇವಾಗ ಒಂದು ನಿಮಗೆ ಒಂದು ಫುಲ್ ಡೀಟೇಲಾಗಿ ಮಾಹಿತಿ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಇದು ಬಂದುಬಿಟ್ಟು 1 ಲಕ್ಷ ಬಹುಮಹಡಿ ಯೋಜನೆ ಅಂತ, ಓಕೆನಾ? RGRHCL ಅಂತ. ಇದನ್ನು ಬಂದುಬಿಟ್ಟು ಆಶ್ರಯ ಯೋಜನೆ ಅಂತ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಹೆಸರು ಬಂದುಬಿಟ್ಟು ಆಶ್ರಯ ಯೋಜನೆ. ಇನ್ನು ಸಿಂಪಲ್ಲಾಗಿ ಏನಂತಾರೆ ಅಂದರೆ 1 ಲಕ್ಷ ಬಹುಮಹಡಿ ಯೋಜನೆ ಅಂತ ಹೇಳ್ತಾರೆ. ಇದಕ್ಕೆ 1 ಲಕ್ಷ ಯಾರಾದರೂ ಕೇಳ್ಕೊಂಡು ಬಂದರೆ ಆಫೀಸಲ್ಲಿ ನಮಗೆ ಈಸಿಯಾಗಿ ಏನು ಕೇಳ್ತಾರೆ ಅಂದರೆ, 1 ಲ್ಯಾಕ್ ಹೌಸ್ ಅಪ್ಲೈ ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಈಸಿ ವೇ ಅಂತಂದರೆ 1 ಲ್ಯಾಕ್ ಹೌಸ್, ಓಕೆನಾ? ಇದಕ್ಕೆ ಹೆಸರಿಟ್ಟಿರೋ ಜನಗಳು ಅಂತಂದರೆ 1 ಲ್ಯಾಕ್ ಹೌಸ್. ಇದ್ರ ಹೆಸರು ವೆಬ್ಸೈಟ್ ಬಂದುಬಿಟ್ಟು ಆಶ್ರಯ ಯೋಜನೆ ಅಂತ, ಓಕೆನಾ?
ಸ್ವತಃ ನಾನು ಅಪ್ಲೈ ಮಾಡಿದ್ದೀನಿ ಇದಕ್ಕೆ. ಇದಕ್ಕೇನು ಮೋಸ ಇಲ್ಲ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಫಸ್ಟು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಓಕೆನಾ? ಆನ್ಲೈನಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಅದು ವೆಬ್ಸೈಟ್ ಏನು, ನೀವು ಮನೆಯಲ್ಲೂ ಹಾಕ್ಕೋಬೋದು, ಬಟ್ ನಿಮಗೆ ಅರ್ಥ ಆಗಲ್ಲ, ಅದೆಲ್ಲ ಇದು ತುಂಬ ಇದಿರುತ್ತೆ. ನೀವು ಹೋಗಿ ಒಂದು 100 ರೂಪಾಯಿ ಕೊಟ್ಟು ಯಾವುದಾದ್ರೂ ಇದರಲ್ಲಿ ಸಾರಿ ಸೈಬರ್ ಝೋನಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆ. ಯಾಕಂದರೆ ಅದರಲ್ಲಿ ಮತ್ತೆ ಏನೋ ಬೈ ಮಿಸ್ಟೇಕ್ ಆಗಿ ನೀವು ಏನಾದರೂ ಮಾಡಿದ್ರಿ ಅಂದರೆ ಅದು ಚೇಂಜಸ್ ಮಾಡೋಕ್ಕೆ ಬರಲ್ಲ, ಅದನ್ನು ರಿಜೆಕ್ಟ್ ಮಾಡೋಕ್ಕೂ ಬರಲ್ಲ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಿಂದ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ಒಂದು ಸೈಬರ್ ಝೋನಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವು ಅಂದರೆ ಆಧಾರ್ ಕಾರ್ಡು, ಓಕೆನಾ? ಆಧಾರ್ ಕಾರ್ಡು ಮತ್ತು ration card, compulsory ration card ಬೇಕು. BPL ಆಗಲಿ APL ಆಗಲಿ ಯಾವುದಾದ್ರೂ ಒಂದು ಬೇಕು. Aadhaar card, ration card, bank passbook, ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಮತ್ತೇನು ಬೇಕು, ವೋಟರ್ ID, ಮತ್ತು residential certificate, caste income certificate. ಇಷ್ಟು 6 ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಏನು ಅಂತ ಕೇಳ್ತೀರಾ ಇವಾಗ. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಎಲ್ರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ. ಇನ್ನು ರೆಸಿಡೆನ್ಷಿಯಲ್ ಅಂತಂದರೆ ವಾಸಸ್ಥಳ ದೃಢೀಕರಣ ಪತ್ರ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂದರೆ ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊತಾರೆ ಅಂದರೆ ಅವ್ರ ಮನೆಯದೇ ಅಗ್ರಿಮೆಂಟ್ ಮಾಡಿಸಿರ್ತಾರಲ್ವ ಅದನ್ನು ಅಂತ ತಿಳ್ಕೊಂಡಿರ್ತಾರೆ. ಖಂಡಿತ ಖಂಡಿತ ಅದಲ್ಲ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ವಾಸಸ್ಥಳ ದೃಢೀಕರಣ ಪತ್ರ ಏನಕ್ಕೆ ಅಂದರೆ ಇವಾಗ ಕಂಪಲ್ಸರಿ ಎಲ್ಲರೂ ಅದೇ ಬೇಕು ಅಂತ ಇದ್ದಾರೆ. ಯಾವುದೇ ಕೆಲಸಕ್ಕಾಗಲಿ ಮತ್ತು ಯಾವುದೇ ಹೊಸ ಹೊಸ ಅಂಗನವಾಡಿ, ನಾವು ಏನು ಅಂಗನವಾಡಿಗೆ ಅಪ್ಲೈ ಮಾಡ್ತೀವಿ ನೋಡಿ, ಅಂಗನವಾಡಿ ಟೀಚರ್ಗಾಗಲಿ ಹೆಲ್ಪರ್ಗಾಗಲಿ ಅದಕ್ಕೂ ವಾಸಸ್ಥಳ ದೃಢೀಕರಣ ಪತ್ರ ಕೇಳೇ ಕೇಳ್ತಾರೆ. ಇದು ಸೇಮ್ ಟು ಸೇಮ್ ಡಿಟ್ಟೋ ಏನಿರುತ್ತೆ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೇಗಿರುತ್ತೋ ಅದೇ ಥರ ಇರುತ್ತೆ. ಇದನ್ನು ಒಂದು ನಾವು ಇದನ್ನು ಏನು ಗೊತ್ತಾ, ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಒಂದು 5 ವರ್ಷ ಮೇಲ್ಪಟ್ಟು ನಾವು ಇದೇ ಮನೆ ಅಂದರೆ ಬೆಂಗಳೂರಲ್ಲೇ ವಾಸವಾಗಿದ್ದೀವಿ ಅಂತ ಇದು ಒಂದು ಸರ್ಟಿಫಿಕೇಟ್ ರೆಡಿ ಆಗುತ್ತೆ. ಇದಕ್ಕೆ ಒಂದು ವಾಸಸ್ಥಳ ದೃಢೀಕರಣ ಪತ್ರ ಅಂತ ಹೇಳ್ತಾರೆ. ಅಪ್ಲೈ ಮಾಡಿದ್ಮೇಲೆ ಇನ್ನು ಅಪ್ಲೈ ಮಾಡ್ಕೊತೀರಾ ನೀವು, ಒಂದು ಅಕ್ನಾಲೇಜ್ಮೆಂಟ್ ಥರ ಬರುತ್ತೆ ನಿಮಗೆ. ನಮಗೆಲ್ಲ ನಾವು ಅಪ್ಲೈ ಮಾಡುವಾಗ ನಮಗೆ ಒಂದು 6-6 ತಿಂಗಳು ಟೈಮ್ ತೊಗೊಂಡ್ರು. ಇವಾಗ ಏನಾಗ್ತಾ ಇದೆ ಅಂತಂದರೆ ಒಂದು 15 ದಿವಸದಲ್ಲೇ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗ್ತಾ ಇದೆ. ನೀವು ಅಪ್ಲೈ ಮಾಡ್ತೀರಾ, ಅಪ್ಲೈ ಮಾಡಿಬಿಟ್ಟು ಏನಾಗುತ್ತೆ ಅಂದರೆ ಅಕ್ನಾಲೇಜ್ಮೆಂಟ್ ಬರುತ್ತೆ. ವಿದಿನ್ 15 ಡೇಸಲ್ಲಿ ನಿಮಗೆ ಏನು ಬರುತ್ತೆ ಅಂದರೆ ಮೆಸೇಜು, ನೀವು ಅಮೌಂಟ್ ಪೇ ಮಾಡ್ಕೊಳ್ಳಿ, ನಿಮಗೆ ಮನೆ ಅಲರ್ಟ್ ಆಗಿದೆ, ನೀವು ಅಮೌಂಟ್ನ ಪೇ ಮಾಡ್ಕೊಳ್ಳಿ ಅಂತ ಬರುತ್ತೆ ಮೆಸೇಜು. ಇದು ಅಮೌಂಟ್ ಎಷ್ಟು ಕಟ್ಟಬೇಕು ಅಂದರೆ ನೀವು, ನಾವೆಲ್ಲ ಮೊದಲೆಲ್ಲ 1 ಲಕ್ಷ ಪೇ ಮಾಡಬೇಕಿತ್ತು, ಬಟ್ ಇವಾಗೆಲ್ಲ ಬರೀ 50,000 ಕಟ್ಟಬೇಕು ಅಷ್ಟೇ. 50,000 ಕಟ್ಟಿಬಿಟ್ರೆ ಮನೆ ನಿಮ್ಮದಾಗುತ್ತೆ, ಓಕೆನಾ? 50,000 ಕಟ್ಟಿಬಿಟ್ಟು ನೀವು ಯಾವ್ದು ಬೇಕಾದರೂ ಮನೆ ಚೂಸ್ ಮಾಡ್ಕೋಬೋದು. ಬೆಂಗಳೂರು ಸರೌಂಡಿಂಗ್ಗಳಲ್ಲಿ ಮನೆಗಳಿದೆ, ಪಿಲ್ಲೆಹಳ್ಳಿ ಇದೆ, ಮತ್ತು ಯಾವುದಿದೆ ಪಿಲ್ಲೆಹಳ್ಳಿ ಇದೆ, ಮತ್ತು ಯಲಹಂಕ ಇದೆ, ಮತ್ತು ಹೊರಮಾವು, ಮತ್ತು ಕೆಂಪಾಪುರ ಚಿಕ್ಕಬಾಣವರ, ಕೆಂಪಾಪುರ ಚಿಕ್ಕಬಾಣವರ ಎರಡು ಒಂದೇ. ಮತ್ತು ಆಣೆಕಲ್ಲು ತುಂಬ ಜಾಗ ಇದೆ, ಒಂದು 30 ಜಾಗ ಇದೆ. ಎಷ್ಟು ಚೆನ್ನಾಗಿ ಚೆನ್ನಾಗಿ ಪ್ಲೇಸ್ ಇದೆ ಅಂದರೆ ನಿಜ. ನಾವಿವಾಗ ನಾನು ನನ್ನ ಮನೇಲಿ ಹೇಗಿದ್ದೀನೋ ಅದೇ ಥರ ನಾನು ಸೆಲೆಕ್ಟ್ ಮಾಡಿರೋ ಮನೆಯೂ ಅದೇ ಥರ ಇದೆ. ಟೈಲ್ಸು ಗೀಲ್ಸು ಇದೇ ಸೇಮ್ ಈ ಟೈಲ್ಸೇ ಇರೋದು. ಸಿಸ್ಟಮೆಟಿಕ್ ಮಾಡಿದ್ದಾರೆ ಚೆನ್ನಾಗಿ, ರೋಡು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾನು ಏನಾದರೂ ಒಂದು ವೀಡಿಯೋ ಇತ್ತಂದರೆ ನಿಮಗೆ ಕ್ಲಿಪ್ ಆ್ಯಡ್ ಮಾಡಿರ್ತೀನಿ, ಯಾಕಂದರೆ ನನ್ನ ಹತ್ರ ಡಿಲೀಟ್ ಆಗಿರುತ್ತೆ ಮೋಸ್ಟ್ಲಿ. ನಾನು ಚೆಕ್ ಮಾಡಿಬಿಟ್ಟು ಖಂಡಿತ ಹಾಕ್ತೀನಿ, ನೋಡೋಣ. ಇಲ್ಲಿ ಇಲ್ಲ, ಇಲ್ಲಿ ಸೈಡ್ಗಾದರೂ ಹಾಕಿರ್ತೀನಿ, ಇಲ್ಲ ನಿಮಗೆ ಆಮೇಲೆ ಆದರೂ ಹಾಕಿರ್ತೀನಿ, ನೋಡಿ ನೀವು, ಚೆನ್ನಾಗಿರುತ್ತೆ. ಅದು ಹಂತ ಹಂತವಾಗಿ ನಿಮಗೆ ಒಂದು ಸರ್ಟಿಫಿಕೇಟ್ಸು ಬರ್ತಾ ಇರುತ್ತೆ. ನಾನು ಬೇಕಾದರೆ ನಿಮಗೆ ನಾನು ಅಪ್ಲೈ ಮಾಡಿರೋದು ಸ್ಟೆಪ್ ಬೈ ಸ್ಟೆಪ್ಪು ಹೇಗೆ ಹೇಗೆ ಡಾಕ್ಯುಮೆಂಟ್ಸ್ ನನಗೆ ಬರ್ತಾ ಹೋಗಿದೆ ಅಂತ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಅಷ್ಟು ಅಪ್ಲೈ ಮಾಡಿದ್ದು ಎಕ್ನಾಲೇಜ್ಮೆಂಟ್ ಬರುತ್ತೆ. ನೀವು ಅಮೌಂಟ್ ಏನು 50,000 ಪೇ ಮಾಡ್ತೀರಾ ನೋಡಿ, ಅದನ್ನು ಮತ್ತೆ ಒಂದು 2-3 ದಿವಸ ಬಿಟ್ಟರೆ ನಿಮಗೆ ಮನೆ ಸೆಲೆಕ್ಟ್ ಮಾಡ್ಕೊಳಕ್ಕೆ ಬಿಡ್ತಾರೆ. ನೀವು ಯಾವ್ದು ಬೇಕಾದರೂ ಮನೆ ಸೆಲೆಕ್ಟ್ ಮಾಡ್ಕೋಬೋದು. ಒಂದೊಂದು ಅಪಾರ್ಟ್ಮೆಂಟ್ಸ್ ಥರ ಇರುತ್ತೆ ಅದು. ಅಪಾರ್ಟ್ಮೆಂಟ್ಸ್ ಹೇಗಿರುತ್ತೆ ಅಂದರೆ ನಿಮಗೆ ಒಂದೊಂದು 10 floor, 11th floor, 13th floor ಆ ಥರ ಇದೆ. ಒಂದೊಂದು ಕಡೆ ಒಂದು 4 ಫ್ಲೋರು 5 ಫ್ಲೋರ್ ಆತ್ ಮಾತ್ರ ಇದೆ. ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಕಡೆ ಎಷ್ಟಿದೆ ಅಂದರೆ ಒಂದು 7 ಇಲ್ಲ 8 ಫ್ಲೋರ್ ಇರ್ಬೋದು ಅಷ್ಟೇ. ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ಸೆಕೆಂಡ್ ಫ್ಲೋರು. ಸ್ವಲ್ಪ ಫಸ್ಟ್ ಫ್ಲೋರು ಬೇಡ, ಸೆಕೆಂಡ್ ಫ್ಲೋರ್ ಇರಲಿ, ಸ್ವಲ್ಪ ನೋಡೋಣ ಹೊಸದಾಗಿ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು. ಎಷ್ಟು ಚೆನ್ನಾಗಿದೆ ಮನೆ ಅಂತಂದರೆ ನಿಜ ಅನ್ಬಿಲೀವೇಬಲ್, ಅನ್ಬಿಲೀವೇಬಲ್ ಅಂದರೆ ಅನ್ಬಿಲೀವೇಬಲ್, ಅಷ್ಟು ಚೆನ್ನಾಗಿದೆ ಮನೇನ ಮಾತ್ರ, ಅಷ್ಟೊಂದು ಸಖತ್ತಾಗಿದೆ. ಸೊ ನಾನು ನಿಮಗೆ ಖಂಡಿತ ಅದು ತೋರಿಸ್ತೀನಿ ಮನೇನ, ಇಲ್ಲ ಯಾರ ಹತ್ರ ಆದರೂ ಇದ್ದರೆ ನಾನು ಹೇಳ್ತೀನಿ. ಅದರಲ್ಲೇ 1 BHKನೂ ಇದೆ ಮತ್ತು 2 BHKನೂ ಇದೆ. 2 BHKದು ನಾನು ಆ್ಯಡ್ ಮಾಡಿರ್ತೀನಿ, 1 BHKದು ಆ್ಯಡ್ ಮಾಡಿರ್ತೀನಿ, ನೋಡಿ ನೀವು, ಚೆನ್ನಾಗಿದೆ. 2 BHK ಬಂದುಬಿಟ್ಟು ನಿಮಗೆ EMI ಸಿಗಲ್ಲ, ನಿಮಗೆ 3 ಫ್ಲೋರ್ಸಲ್ಲಿ ನೀವು ಪೇ ಮಾಡಬೇಕು, ಅಂದರೆ 3 ಇನ್ಸ್ಟಾಲ್ಮೆಂಟಲ್ಲಿ ಪೇ ಮಾಡಬೇಕು. ಒಂದು ಸಾರಿ 5 ಲಕ್ಷ, ಮತ್ತು ಸೆಕೆಂಡ್ ಟೈಮ್ 3 ಲಕ್ಷ, ಮತ್ತು ಇನ್ನೊಂದು ಸಾರಿ ಟೈಮು 5 ಲಕ್ಷ, ಅಂದರೆ ಒಟ್ಟಿನಲ್ಲಿ 13 ಲಕ್ಷ. ಡಬಲ್ ಬೆಡ್ರೂಮ್ ಅಂತೂ ಎಷ್ಟು ದೊಡ್ಡ ದೊಡ್ಡದಾಗಿದೆ ಗೊತ್ತಾ, ಅಷ್ಟೊಂದು ಸಖತ್ತಾಗಿದೆ, ಅಷ್ಟೊಂದು ಚೆನ್ನಾಗಿದೆ. ಇದು ಏನು ಗೊತ್ತಾ, ನೀವು 50,000 ಕಟ್ತೀರಾ, ಮತ್ತು ನೆಕ್ಸ್ಟ್ ಏನಂತಂದರೆ ನಿಮಗೆ EMI ಥರ ಸ್ಟಾರ್ಟ್ ಆಗುತ್ತೆ. ತಿಂಗಳಿಗೆ ನೀವು 4,000 ಕಟ್ಟಬೇಕು ಇದನ್ನು. ಇದು ಟೋಟಲ್ ಬಂದುಬಿಟ್ಟು ನಿಮಗೆ 8 ಲಕ್ಷ ಆಗುತ್ತೆ. ಗೌರ್ಮೆಂಟ್ದು ಯಾವಾಗ ಮನ್ನಾ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ. ನಮಗೆ ಸಿಕ್ಕರೆ ಒಂದು 2-3 ಲಕ್ಷದಲ್ಲೇ ಮನೆ ಸಿಗ್ಬೋದು. ಹಾಗಾಗಿ ನೀವು ಯಾಕೆ ಬಿಡ್ತಾರೆ, ಎಲ್ಲರೂ ಸೇರಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಇದೇನು ವೇಸ್ಟ್ ಅಲ್ಲ. ಅಟ್ಲೀಸ್ಟ್ ನೀವು ಹೋಗಿಲ್ಲ ಅಂದರೆ ನೀವು ಮಾರಕ್ಕೆ ಬರಲ್ಲ, ಬಟ್ ನೀವು ಬಾಡಿಗೆನ ಕೊಟ್ಕೋಬೋದು ಇದೆಲ್ಲ ನೀವು ಬಾಡಿಗೆ ಕೊಟ್ಕೋಬೋದು. ಸೊ ಹಾಗಾಗಿ ಅಪ್ಲೈ ಮಾಡ್ಕೊಳ್ಳಿ. ಯಾರ್ಯಾರು ಮನೆ ಆಸೆ ಇರುತ್ತೆ, ನಮಗೂ ಏನು ಗೊತ್ತಾ, ಎಲ್ರಿಗೂ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇರಬೇಕು ಅಂತ ಆಸೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ, ಮನೇನ ಅಪ್ಲೈ ಮಾಡ್ಕೊಳ್ಳಿ. ಇಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಮತ್ತು bank passbook, voter ID, caste income certificate, residential certificate. ನಿಮ್ಮದು ಕ್ಯಾಸ್ಟ್ ಇಲ್ಲ ಅಂದರೆ ಬರೀ ಇನ್ಕಮು ಆಗುತ್ತೆ, ಇನ್ಕಮ್ನಿಂದನೂ ಅಪ್ಲೈ ಮಾಡ್ಬೋದು ನೀವು. ಕ್ಯಾಸ್ಟೇ ಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟೇ ಬೇಕು ಅಂತ ಏನಿಲ್ಲ ಇದಕ್ಕೆ. ನೀವು ಬರೀ ಇನ್ಕಮ್ ಸರ್ಟಿಫಿಕೇಟಿಂದನೂ ಅಪ್ಲೈ ಮಾಡ್ಕೋಬೋದು. ಇನ್ನೊಂದು ಸಾರಿ ನೀಟಾಗಿ ಹೇಳ್ತೀನಿ ಕೇಳಿ. ಇದು ಬಂದುಬಿಟ್ಟು ನಿಮಗೆ ಫಸ್ಟು ಬಂದುಬಿಟ್ಟು 50,000 ಅಪ್ಲೈ ಮಾಡಿದ ಮೇಲೆ 50,000 ಕಟ್ಟಬೇಕು. ಆಮೇಲೆ ನಿಮಗೆ ತಿಂಗಳ ತಿಂಗಳ EMI ಥರ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಮತ್ತು ಇವಾಗ ನೆಕ್ಸ್ಟ್ ಮಂತ್ ಏನೋ ಕೀ ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏಪ್ರಿಲಲ್ಲೇ ಕೊಡ್ತೀನಿ ಅಂತ ಹೇಳಿದರು. ಏನಾಗುತ್ತೆ ಏನೋ ಗೊತ್ತಿಲ್ಲ. ಏಪ್ರಿಲ್ ಬಂತು ಇವಾಗ, ಯಾವಾಗ ಇಶ್ಯೂ ಮಾಡ್ತಾರೋ ಗೊತ್ತಿಲ್ಲ. ಮನೆ ಮಾತ್ರ ಸಖತ್ತಾಗಿದೆ. ಮನೆ ವಿಚಾರ ಬಗ್ಗೆ ಏನು ಹೇಳಂಗಿಲ್ಲ. ಸ್ವತಃ ನಾನು ಅಪ್ಲೈ ಮಾಡಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಕ್ಲಿಪ್ ಆ್ಯಡ್ ಮಾಡಿರ್ತೀನಿ ನೋಡಿ. ನೀವು ದುಡ್ಡು ಕಟ್ಟೋಗಿನ ಮುಂಚೆ ನೀವೆಲ್ಲ ಚೆಕ್ ಮಾಡಿ ಬರ್ಬೋದು, ಮನೆಯೆಲ್ಲ ಚೆಕ್ ಮಾಡಿ ಬರ್ಬೋದು. ಮನೆ ಮತ್ತು ಎಲ್ಲ ಕಡೆಯೂ ನೋಡ್ಕೊಂಡು ಬಂದೇ ನೀವು ಅಮೌಂಟ್ ಪೇ ಮಾಡಿ. ಅಲ್ಲಿವರೆಗೂ ಪೇ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಥರನೇ ಮಾಡಿದ್ದು. ಒಂದು ಗ್ರೂಪ್ ವೈಸ್ ಹೋಗಿ ನಾವು ಮನೆಗಳೆಲ್ಲ ನೋಡ್ಕೊಂಡು ಬಂದು ಆಮೇಲೆ ನಾವು ಮನೆಗೆ ಅಂದರೆ ಅಮೌಂಟ್ ಪೇ ಮಾಡಿದ್ದು. ನಾವೆಲ್ಲ 1 ಲಕ್ಷ ಪೇ ಮಾಡಿದ್ದೀಗ. ನೀವು ಇವಾಗ ಒಂದು 50,000ನೇ ಪೇ ಮಾಡ್ಬೋದು. 50,000 ಕಟ್ಟಿ ಮಿಕ್ಕಿದ್ದು EMIಗೆ ಕನ್ವರ್ಟ್ ಮಾಡ್ಕೋಬೋದು, ಓಕೆನಾ? ಒಂದು 4,000 ಏನು ದೊಡ್ಡ ವಿಷಯ ಇಲ್ಲ ತಿಂಗಳಿಗೆ ಕಟ್ಟೋದು. ನಮ್ಮದಂಥ ಮನೆ ಆಗುತ್ತೆ. ನೀವು ಬೇಕಾದರೆ ಅಲ್ಲಿ ಬಾಡಿಗೆನೂ ಕೊಟ್ಕೋಬೋದು, ಓಕೆನಾ? ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ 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 ಪ್ಲೀಸ್. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಇದೇ ಥರ ಹೊಸ ಹೊಸ ನ್ಯೂಸ್ಗಳು ನಿಮ್ಮೊಂದಿಗೆ ನಾನು ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ನೀವೇನು ಮಾಡಿ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಬೆಲ್ಲೈಕನ್ ಯಾಕೆ ಹಿಟ್ ಮಾಡ್ಕೊಂಡಿರಿ ಅಂತ ಹೇಳ್ತೀನಿ ಅಂದರೆ, ಫಸ್ಟು ನೋಟಿಫಿಕೇಷನು ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಫಸ್ಟು ಯಾವುದೇ ಸವಲತ್ತುಗಳು ಬಂದರೂ ಫಸ್ಟು ನಿಮಗೆ ಫಸ್ಟು ತಿಳಿಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರ್ತೀನಿ. ಅದಕ್ಕೆ ಇವಳೇನು ಪದೇ ಪದೇ ಹೇಳ್ತಾಳೆ ಅಂತ ಅಂದ್ಕೋಬೇಡಿ, ಓಕೆನಾ? ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಡಬಲ್ ಬೆಡ್ರೂಮಿಗೆ ಮನೆ, ಕಿಂಚನಾಪುರ.
ಇದು ಪರವಾಗಿಲ್ಲ, ಇದು ಚೆನ್ನಾಗಿದೆ, ಸಫಿಷಿಯೆಂಟ್ ಆಗಿದೆ, ಸಫಿಷಿಯೆಂಟ್ ಆಗಿ.
Kitchen, common bathroom, bedroom.
ಇನ್ನೊಂದು ಬೆಡ್ರೂಮ್, ಡಬಲ್ ಬೆಡ್ರೂಮ್ ಇದು, ಅಟ್ಯಾಚ್ ಬಾತ್ರೂಮ್.
ఇట్లా తుమ్కూరు రోడ్ ఇట్లా బెంగళూరు యశ్వంతపురంకి పోవాలన్నా దగ్గరే. భలే బాగున్నాయి ఇల్లు మాత్రం.
ಫೋಟೋ ವಿಡಿಯೋ ಮಾಡ್ತೀರಾ?
ವಿಡಿಯೋ ಮಾಡ್ತಾ ಇದ್ದೀನಿ.
అన్ని
ನಿಮ್ದು ಮಾಡ್ತೀನಿ.
అన్ని టైల్స్ లెక్క. బాత్రూమ్ నీళ్ళు సొంపు భలే బాగుంది. గాలి బాగా చల్లగా వస్తుంది. ఫ్యాన్ గీసులు ఇట్లా అవసరమే లేదు. బాగా మన ఊర్లకల్లా ఉన్నట్లే ఉంది సార్. ఇది బెడ్రూమ్లోనూ బాత్రూమ్ ఉంది కా, వంటింట్లోనూ ఉండాలి కాదు. అక్కడ వాళ్ళు ఇక్కడ పోవచ్చు, ఇక్కడ వాళ్ళు ఇక్కడ పోవచ్చు.